KSRTC NWKRTC ಅವರ ಇವತ್ತಿನಿಂದ ಹೊಸ ಲಿಸ್ಟ್ ಬಿಡುಗಡೆ ಮಾಡಿದ್ದು, KSRTC ಅವರ ಡ್ರೈವರ್ ಕಮ್ ಕಂಡಕ್ಟರ್ ಲಿಸ್ಟ್ 4100 ಜನರ ಲಿಸ್ಟ್ 27ನೇ, ಅಂದರೆ ಇವತ್ತಿನಿಂದ ಜೂನ್ 5ನೇ ತಾರೀಕುವರೆಗೆ ನಡೆಸಲಾಗುವುದು. NWKRTC ಅವರ ಡ್ರೈವರ್ ಮತ್ತು ಡ್ರೈವರ್ ಕಮ್ ಕಂಡಕ್ಟರ್ ಜಾಬಿನ ಇವತ್ತಿನಿಂದ ಜೂನ್ 16ನೇ ತಾರೀಕುವರೆಗೆ 23,516 ಜನರ ಲಿಸ್ಟ್ ಬಿಡುಗಡೆ ಮಾಡಿದ್ದು, ಈ ಒಂದು ಲಿಸ್ಟ್ ಫೈನಲ್ ಲಿಸ್ಟ್ ಆಗಿದೆ. ಹಾಗಾದರೆ ಟ್ರ್ಯಾಕ್ ಟೆಸ್ಟ್ ಯಾವಾಗ ನಡೆಯಬಹುದು? ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ ಫ್ರೆಂಡ್ಸ್, NWKRTC ಅವರ ಡ್ರೈವರ್, ಡ್ರೈವರ್ ಕಮ್ ಕಂಡಕ್ಟರ್ ಜಾಬಿಗೆ ಯಾರೆಲ್ಲ ಅಪ್ಲೈ ಮಾಡಿದ್ದೀರಿ ಅವರ ಒಂದು ವೆರಿಫಿಕೇಷನ್ ಲಿಸ್ಟ್ ಇದೆ. ಇವತ್ತಿನಿಂದ 27ನೇ ತಾರೀಕಿನಿಂದ ಅವರ ಒಂದು ವೆರಿಫಿಕೇಷನ್ ಜೂನ್ 16ನೇ ತಾರೀಕುವರೆಗೆ ನಡೆಸಲಾಗುವುದು. 21 ದಿನದ ಟೋಟಲ್ 23,516 ಲಿಸ್ಟಿನ ಲಿಸ್ಟ್ ಆಗಿದ್ದು, ಇದು ಒಂದು ಕೊನೆಯ ಅಂತಿಮ ಲಿಸ್ಟ್ ಅಂತ ತಿಳಿಸಿಕೊಟ್ಟಿದ್ದಾರೆ. ಯಾರೆಲ್ಲ ಮೊದಲು ಮಿಸ್ ಮಾಡಿಕೊಂಡಿದ್ದೀರಿ ವೆರಿಫಿಕೇಷನ್ಗೆ, ಅಂಥವರು 17ನೇ ತಾರೀಕಿಗೆ ಒಂದು ದಿನ ಅವಕಾಶ ನೀಡಿದ್ದಾರೆ. ನೀವು 17ನೇ ತಾರೀಕಿಗೆ ನಿಮ್ಮ ಎಲ್ಲ ದಾಖಲಾತಿಗಳೊಂದಿಗೆ ನೀವು ವೆರಿಫಿಕೇಷನಿಗೆ ಹೋಗುವುದು. ಈ ಒಂದು ವೆರಿಫಿಕೇಷನ್ ಮುಗಿದ ಮೇಲೆ ಒಂದು ವೀಕ್ ಬಿಟ್ಟು ಅವರು ಜುಲೈ ತಿಂಗಳಿನಿಂದ ಟ್ರ್ಯಾಕ್ ಟೆಸ್ಟ್ ಮಾಡುತ್ತಾರಂತ ತಿಳಿಸಿಕೊಟ್ಟಿದ್ದಾರೆ. ಈ ಒಂದು ಟೆಸ್ಟ್ ಮೊದಲು ಅವರು ಹುಬ್ಬಳ್ಳಿಯಲ್ಲಿ ನಡೆಸುತ್ತಾರೆ. ಆಮೇಲೆ ಅವರು ಹುಮ್ನಾಬಾದ್ ಅಥವಾ ಹಾಸನದಲ್ಲಿ ನಡೆಸಲಾಗುವುದು. ಯಾಕಂದರೆ ಹುಮ್ನಾಬಾದ್ ಮತ್ತು ಹಾಸನದಲ್ಲಿ KSRTC ಅವರು ಟ್ರ್ಯಾಕ್ ಟೆಸ್ಟ್ ಮಾಡುತ್ತಾರೆ. ಸೊ ಮೊದಲು ಇವರು ಒಂದು ಟೆಸ್ಟ್ ಹುಬ್ಬಳ್ಳಿಯಲ್ಲಿ ಇರುತ್ತದೆ. ಈಗ KSRTC ಅವರ ಒಂದು ವೆರಿಫಿಕೇಷನ್ ಲಿಸ್ಟನ್ನು ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಇದು KSRTC ಅವರ ವೆರಿಫಿಕೇಷನ್ ಲಿಸ್ಟ್ ಆಗಿದೆ. ಇವರ ಒಂದು ಲಿಸ್ಟಿನಲ್ಲಿ ಅವರು ಅರ್ಜಿಯ ಸಂಖ್ಯೆ, ಹೆಸರು, ತಂದೆ ಹೆಸರು ಕೂಡ ಮೆನ್ಷನ್ ಮಾಡಿದ್ದಾರೆ. ಬಟ್ NW ಅವರು ಓನ್ಲಿ ಅಪ್ಲಿಕೇಶನ್ ನಂಬರ್ ಅಷ್ಟೇ ಹಾಕಿದ್ದಾರೆ. ಇವರು ಅಪ್ಲಿಕೇಶನ್ ನಂಬರ್ ಜೊತೆ ಹೆಸರು ಕೂಡ ಮೆನ್ಷನ್ ಮಾಡಿದ್ದಾರೆ. ಇದು ಒಂದು ತುಂಬ ಒಳ್ಳೆಯದು. ಯಾರ ಹತ್ತಿರ ಅಪ್ಲಿಕೇಶನ್ ಇಲ್ಲ ಅವರು ಹೆಸರಿನಿಂದಲೂ ಕೂಡ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಹುಡುಕಿ ನೀವು ಕಾಲ್ ಲೆಟರನ್ನು ಕೂಡ ಡೌನ್ಲೋಡ್ ಮಾಡಿಕೊಳ್ಳಬಹುದು. ನೋಡಿ, ಟೋಟಲ್ 43ರಷ್ಟು ಪೇಜಿನ ಒಂದು PDF ಇದೆ. ಇದರ ಲಿಸ್ಟು ಎರಡು NW ಮತ್ತು KSRTC ಅವರ ಲಿಸ್ಟನ್ನು ನಾನು PDFಅನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ಟೋಟಲ್ ಇವರು ಒಂದು ಲಿಸ್ಟ್ 4100 ಜನರ ಇದು ಒಂದು ಲಿಸ್ಟ್ ಇದೆ. ಇವರ ಒಂದು ವೆರಿಫಿಕೇಷನ್ 27ನೇ ತಾರೀಕಿನಿಂದ ಜೂನ್ 5ರವರೆಗೆ ನಡೆಸಲಾಗುವುದು. ಆಮೇಲೆ ಇವರ ಇನ್ನೊಂದು ಲಿಸ್ಟ್ ಬಿಡುಗಡೆ ಮಾಡುತ್ತಾರೆ. ಇವರ ಒಂದು ಟ್ರ್ಯಾಕ್ ಟೆಸ್ಟ್ ಹುಮ್ನಾಬಾದ್ ಮತ್ತು ಹಾಸನದ, ಸಾರಿ, ಹುಮ್ನಾಬಾದ್ ಮತ್ತು, ಎಸ್, ಹಾಸನದಲ್ಲಿ ಇವರು ನಡೆಸುತ್ತಾರೆ. ಇವರ ಒಂದು ಟೆಸ್ಟ್ ಅವರು ತಿಳಿಸಿದ ಪ್ರಕಾರ ಜೂನ್ ತಿಂಗಳಿನಿಂದಲೇ ಇವರ ಒಂದು ಟೆಸ್ಟ್ ಇವರು ಬೇಗನೆ ಸ್ಟಾರ್ಟ್ ಮಾಡುತ್ತಾರೆ ಅಂತ ತಿಳಿಸಿಕೊಟ್ಟಿದ್ದಾರೆ. ನೋಡೋಣ, ಅಪ್ಡೇಟ್ ಬಂದಾಗ ಖಂಡಿತ ವಿಡಿಯೋ ಮಾಡಿ ತಿಳಿಸಿಕೊಡುತ್ತೇನೆ. ಇದರ ಎರಡು PDF ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕುತ್ತೇನೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೂಡ ಕೇಳಬಹುದು. ಯಾರೆಲ್ಲ ಈ ಒಂದು ಜಾಬಿಗೆ, ನೀವು ಎರಡೂ ಜಾಬಿಗೆ ಅಪ್ಲೈ ಮಾಡಿದ್ದೀರಿ ಅಂಥವರು, ಟ್ರ್ಯಾಕ್ ಟೆಸ್ಟ್ ಬೇಗನೆ ಸ್ಟಾರ್ಟ್ ಆಗುತ್ತದೆ. ನೀವು ಟ್ರ್ಯಾಕ್ ಟೆಸ್ಟ್ಗೆ ಜಾಯ್ನ್ ಆಗಿ ನೀವು ಈಗಿನಿಂದಲೇ ಟ್ರೈನಿಂಗನ್ನು ಪಡೆದುಕೊಳ್ಳಿ.